ಮಾತಾಡಿದ್ರೆ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ಎ ಸಿ ಅವ್ರನ್ನ ಹಂಗೆ ಹೆಂಗೆ ಅಂತ ನಾವು ನೋಡಿಲ್ಲ.
ನಮ್ಮ ಹತ್ರ ಹೇಳಿದ್ರು
ಅವರು ಎ ಸಿ ಅವ್ರು ಹೆಂಗೆ ಅಂದರೆ ಅವರು ತುಂಬ ಸ್ಟ್ರಿಕ್ಟ್ ಆದಂಥ ಒಂದು ಎ ಸಿ. ಅವ್ರ ಬಗ್ಗೆ ಅವ್ರ ಬಗ್ಗೆ ಡೀಟೇಲ್ ಗೊತ್ತಾ? ಹೋದ್ರೆ ಹೋಗಿ ಎ ಸಿ ಬಗ್ಗೆ ನಿಮ್ಗೆ ಅವ್ರು ಹೆಂಗೆ ಎ ಸಿ ಆಗಿದ್ದಾರೆ ಅಂತ ಗೊತ್ತಾ?
ಡಾಕ್ಟರ್ ಸರ್
ಇಲ್ಲ ಕೇಳಿ ಸ್ವಲ್ಪ, ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು ಅವ್ರ ಬಗ್ಗೆ.
ಡಾಕ್ಟರ್
ಅವರು ಮತ್ತು ಅವರ ಪತಿ ಕೂಡ ಡಾಕ್ಟರ್.
ಇಲ್ಲ ಕೇಳ್ರಪ್ಪ.
ಇಲ್ಲ ಇಲ್ಲ ಡಾಕ್ಟರ್ ಮೈತ್ರಿ ವರ್ಸಸ್ ಸರ್ಕಾರ ಕೇಸ್ ನಡೀತು ಕೋರ್ಟಲ್ಲಿ. ಇವ್ರದ್ದೇನೋ ಮಾರ್ಕ್ಸ್ದೇನೋ ಪ್ರಾಬ್ಲಮ್ ಆಗಿ ಕೋರ್ಟಲ್ಲಿ ಕೇಸ್ ನಡೆದು ಕುಮಾರಣ್ಣ ಸಿ ಎಂ ಇದ್ದಾಗ ವಿಧಾನಸೌಧದಲ್ಲಿ ಹಿಂಗೆ ಕೈ ಅಡ್ಡಾಕಿ ಕುಮಾರಣ್ಣಗೆ, ಮುಖ್ಯಮಂತ್ರಿಗಳಿಗೆ, ನೀವು ಈ ದೇಶ ರಾಜ್ಯದ ನೀವು ಮುಖ್ಯಮಂತ್ರಿಗಳು ನನಗೆ ಉತ್ತರ ಕೊಟ್ಬಿಟ್ಟು ಹೋಗಿ ಅಂತ ಕೇಳಿರುವಂಥ ಧೈರ್ಯಸ್ತ್ರ ಎಮ್ಮನು. ಒಂದು ಹೆಣ್ಮಗಳು ಆ ಧೈರ್ಯ, ಒಂದು ಜನಪ್ರತಿನಿಧಿ ಕೇಳುವಂಥ ಧೈರ್ಯ ಇಟ್ಕೊಂಡಿರೋಲ್ಲ ಎಮ್ಮನು. ಆಮೇಲೆ ಕುಮಾರ ಕೋರ್ಟ್ ಆರ್ಡರ್ ಆಗುತ್ತೆ ಎಮ್ಗೆ ಎ ಸಿ ಹಾಕ್ಬೇಕು ಅಂತ, ಎ ಸಿ ಕೊಡಬೇಕು ಅಂತ, ಕೊಡಲ್ಲ. ಯಡಿಯೂರಪ್ಪ ಹಾಕ್ತಾರೆ, ಕೊಡಲ್ಲ. ಆಮೇಲೆ ಬಸವರಾಜ ಬೊಮ್ಮಾಯಿ ಅವರು ಹಾಕ್ತಾರೆ, ಕೊಡಲ್ಲ. ಸಿದ್ದರಾಮಣ್ಣ ಆಪೋಸಿಷನ್ ಲೀಡರ್ ಮ್ಯಾಟ್ರ್ ಎಲ್ಲ ತಿಳ್ಕೊಂಡು ಅವ್ರಿಗೆ ಈ ಸರ್ಕಾರ ಬಂದ ಮೇಲೆ ಕ್ಯಾಬಿನೆಟ್ಟಲ್ಲಿ ಇಟ್ಟು ನೆಕ್ಸ್ಟ್ ಬರುವಂಥ ಎಸ್ ಟಿ ರಿಸರ್ವೇಷನಲ್ಲಿ ಒಂದು ಮೈನಸ್ ಮಾಡೋ ಥರ ಅಂತೇಳಿ ಇವಾಗ ಅಮ್ಮನಿಗೆ ಎ ಸಿ ಪೋಸ್ಟ್ ಕೊಟ್ಟಿರೋದು. ಆ ಅಮ್ಮ ಅಷ್ಟು ಸ್ಟ್ರಿಕ್ಟು, ಅಷ್ಟು ನಿಯತ್ತು, ಅಷ್ಟು ಧರ್ಮ.
ಪ್ರಾಮಾಣಿಕ.
ಕಾನೂನು ಅಂದರೆ ಆ ಅಮ್ಮನಿಗೆ ಬಂದು ಕಾನೂನು ಅಂದರೆ ಆ ಅಮ್ಮನಿಗೆ ಬಂದ್ಬಿಟ್ಟು ಆ ಅಮ್ಮನ ಹೃದಯ. ನಮ್ಮ ಎ ಸಿ ಅವರು ಕಾನೂನು ಅಂದರೆ ಆ ಅಮ್ಮನ ಹೃದಯ ನಾನು ಕಾನೂನು ತಿಳ್ಕೊಳ್ಳುವಂಥ ಮಾಡುವಂಥ ಒಂದು ಆ ಅಮ್ಮ ಒಂದು ಲೇಡಿ ಧೈರ್ಯ ಆ ಅಮ್ಮನಿಗೆ. ಅವರು ಯಾವತ್ತೂ ತಪ್ಪು ಮಾಡಕ್ಕೆ ಹೋಗೋದಿಲ್ಲ.
ಅಲ್ಲ, ಏಸಿದಲ್ಲ ಸರ್,
ಅವ್ರೇನು
ಈಗ ಸರ್ ಇವಾಗ ಲಾಸ್ಟ್ ಅಲ್ಲ
ಕಾನೂನು ಸುವ್ಯವಸ್ಥೆ. ಇವಾಗ ಹೆಣ್ಣು ಮಕ್ಕಳೆಲ್ಲ ಡ್ರಗ್ಸ್ ತಗೊಂಡು ಕೊಲೆ ಮಾಡೋದಲ್ಲ.
ಇಲ್ಲ, ಅದಲ್ಲ ಇವಾಗ ಇದಕ್ಕೆ ಇವ್ರು ಕೇಳಿದ್ದಕ್ಕೆ ಅದು ಅವ್ರ ಒಳಗಡೆ ಏನು ಮಾತಾಡಿದ್ರೆ ಗೊತ್ತಿಲ್ಲ ಸರ್.
ಅಲ್ಲ ಲಾಸ್ಟ್ ಟೈಮು ಲಾಸ್ಟ್ ಟೈಮು ನಮ್ಮ ಮೀಡಿಯಾಸ್ನ ಒಳಗಡೆ ಬಿಟ್ಟಿದ್ರು.
ಕಾನೂನು ಸುವ್ಯವಸ್ಥೆನೇ ಇಲ್ಲ
ಇರಪ್ಪ, ಲಾಸ್ಟ್ ಟೈಮ್ ನಮ್ಮ ಮೀಡಿಯಾಸ್ನ ಒಳಗಡೆ ಬಿಟ್ಟಿದ್ರು. ಇವತ್ತು ಟೂ ಅವರ್ಸ್ ಬಿಸಿಲಲ್ಲಿ ನಾವು ಆಚೆ ಕಾದಿದ್ವಿ. ಪೊಲೀಸ್ ಅವ್ರನ್ನ ಕೇಳಿದ್ರಾಗನ ಎ ಸಿ ಮೇಡಮ್ ಆರ್ಡರ್ ಮಾಡಿದಾರೆ ಅಂತಾರೆ. ಡಿ ವೈ ಎಸ್ ಕೇಳಿದ್ರಾಗನ ಇಲ್ಲ ಸರ್ ಅಂತಾರೆ. ಎಸ್ ಪಿ ಕೂಡ ಫೋನ್ ಮಾಡಿ ಕೇಳಿದೆ ನಾನು, ಡಿ ಸಿ ಕೂಡ ಮಾತಾಡಿದೆ ನಾನು.
ಹ್ಮ್ ಎಸ್ ಪಿ ಡಿ ಸಿ
ಅಲ್ಲಿಗೆ
ಈಗ.
ಅವರೆಲ್ಲ ಬಂದ್ಬಿಟ್ಟು ಏನಿರುತ್ತೆ ಅಂದ್ರೆ ಈ ಸೆಕ್ಯೂರಿಟಿ ವಿಚಾರದಲ್ಲಿ ಇರುತ್ತೆ. ಅಲ್ಲಿ ಏನಾದರೂ ಇದ್ರೆ ಎ ಸಿ ಅವ್ರದ್ದೇ ಅಥಾರಿಟಿ ಇರುತ್ತೆ ಸರ್. ಒಂದು ಮಾತ್ರ ತಿಳ್ಕೊಳ್ಳಿ ಸರ್, ನೀವು ಪತ್ರಕರ್ತ, ನಾನು ಹೇಳ್ತೀನಿ, ಹೋದ್ ಸಲ ಆಗಿರುವಂಥ ಇನ್ಸಿಡೆಂಟ್ಸ್ಗೆ,
ಇಲ್ಲ ಸರ್, ಪತ್ರಕರ್ತರಿಗೂ ಒಂದು ನ್ಯಾಯ.
ಅದು ಅದು ಗ್ಯಾರಂಟಿ.
ಹೋದ ಸಲ ಆಗಿದ್ದಂಥ ಇನ್ಸಿಡೆಂಟ್ಗೆ ಈ ಸಲ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡಿದ್ದಾರೆ.
ಸ್ಟ್ರಿಕ್ಟ್ ಆಗಿದೆ ಅಷ್ಟೇ
ಕರೆಕ್ಟ್ ಸರ್, ಮೀಡಿಯಾಸ್
ಅದಕ್ಕೆ ನೀವು ಸಹಕರಿಸ್ಬೇಕು.
ಕಾರಣ.
ಮೀಡಿಯಾಸ್ ಒಳಗಡೆ ಕಾಂಪೌಂಡ್ ಒಳಗಡೆ ಆದ್ರೂ
ಸರ್.
ಇಲ್ಲ,
ಬಿಡ್ಬೋದಲ್ಲ ಸರ್.
ಹೋದ್ಸಲಿ ಗೋಪಾಲ್ ನಾಯಕ್ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ರಲ್ಲ, ಗೋಪಾಲ್ ನಾಯಕ್
ನೀವು ಅದಕ್ಕೆ ಇಲ್ಲ
ನಾವು ಗಲಾಟೆ ಮಾಡಿದ್ದೀವಿ.
ಅವ್ರು ವಿಶೇಷ ಆಸಕ್ತಿ ವಹಿಸಿ
ಇಲ್ಲ ಇಲ್ಲ ಅದಕ್ಕೆ ಹೋದ ಸಲ
ಎಸ್.
ಮಾಡಿದ್ರು.
ಆಗಿರುವಂಥ ಒಂದು ಘಟನೆಗೆ ನೀವು ಆಚೆ ಇದ್ರೆ ಈ ಘಟನೆಗಳಾಗಲ್ಲ, ವಿಡಿಯೋಗಳೆಲ್ಲ ತೆಗಿತೀರಾ ಅಂತ ಅವ್ರನ್ನ ನಿಮ್ಮನ್ನ ಆಚೆ ಇರಿ ಪರವಾಗಿಲ್ಲ ನೋಡ್ಕೊಂಡು ಅಂತ ಇಟ್ಟಿರೋದು. ನಿಮ್ಗೆ ಗೊತ್ತಿಲ್ಲ, ಒಳಗಡೆ ಇದ್ರೆ ಆಚೆ ಆಗೋದು ಗೊತ್ತಾಗಲ್ವಲ್ಲ ನಿಮಗೆ, ಅದಕ್ಕೋಸ್ಕರ ನಿಮ್ಮನ್ನ ಆಚೆ.
ಈಗ.